ಇನ್ನು ಜೋರು ಸುರಿತಾ ಇರುವಂತಹ ಮಳೆಯಿಂದಾಗಿ ಸಹಜವಾಗಿ ನದಿಗಳು ಭೋರ್ಗರಿತಾ ಇದ್ದು ಕೆಲ ಕಡೆ ಗ್ರಾಮಗಳು ಜಲಾವೃತವಾಗಿದೆ. ನೆರೆಯಲ್ಲಿ ಸಿಕ್ಕಾಕೊಂಡಂತವರ ರಕ್ಷಣೆಗೆ ಹರಸಾಹಸ ಪಡುವಂತದ್ದು ಕೂಡ ನೋಡಿದ್ವಿ. ಧಾರಾಕಾರ ಮಳೆಗೆ ಎಲ್ಲೆಲ್ಲಿ ಹಾಗಾದ್ರೆ ಅವಾಂತರಗಳು ಸೃಷ್ಟಿಯಾಗಿದೆ, ಬನ್ನಿ ನೋಡ್ಕೊಂಬೋಣ.
ಮಳೆ ಎತ್ತ ನೋಡಿದ್ರೂ ನಿಲ್ಲದ ರಣಮಳೆ ರಗಳೆ, ಊರಿಗೆ ಊರೇ ಜಲದಿಗ್ಬಂಧನ, ನೀರು ಪಾಲಾದ ಬದುಕು, ಸೂರಿಲ್ಲದೆ ಮಕ್ಕಳ ಪರದಾಟ. ಅಬ್ಬಬ್ಬ, ಒಂದೊಂದು ದೃಶ್ಯವನ್ನ ನೋಡ್ತಿದ್ರೆ ಕರಳು ಚುರುಕನ್ಸುತ್ತೆ. ರಾತ್ರಿ ನೆಮ್ಮದಿಯಾಗಿ ನಿದ್ರೆ ಮಾಡಿ ಬೆಳಗ್ಗೆ ಎದ್ದೇಳಬೇಕು ಅಂತ ಅಂದುಕೊಂಡಿದ್ದವರ ಬದುಕು ನೀರು ಪಾಲಾಗಿದ್ದು ಸುರಕ್ಷಿತ ಸ್ಥಳಗಳಿಗೆ ತೆರಳುವುದಕ್ಕೆ ಪರದಾಡ್ತಿದ್ದಾರೆ. ಮುಳುಗಿತು ಮನೆ, ಪ್ರಾಣ ಪಣಕ್ಕಿಟ್ಟ ಮಕ್ಕಳು, ವಸ್ತುಗಳ ಸಾಗಾಟ. ಈ ದೃಶ್ಯ ನೋಡಿ ಒಂದು ಕ್ಷಣ ಕಲ್ಲು ಹೃದಯವು ಕರಗುತ್ತೆ. ಅಸ್ಸಾಂನಲ್ಲಿ ಮಳೆಯಿಂದಾಗಿ ಬ್ರಹ್ಮಪುತ್ರ ನದಿಯಂತೂ ಉಕ್ಕಿ ಹರಿದಿದೆ. ಇದರ ಪರಿಣಾಮ ಮಾಲಿಗಾಂವ್ ಎಂಬ ಹಳ್ಳಿಗೆ ಜಲದಿಗ್ಬಂಧನವೇ ಬಿದ್ದಿದೆ. ಮಕ್ಕಳಂತೂ ನೀರಿನಲ್ಲೇ ಜೀವ ಪಣಕ್ಕಿಟ್ಟು ವಸ್ತುಗಳನ್ನ ಸಾಗಾಟ ಮಾಡಿದ್ದಾರೆ. ದ್ವೀಪದಂತಾದ ಇಡೀ ಗ್ರಾಮ, ಜನರ ರಕ್ಷಣೆಗೆ ಹರಸಾಹಸ. ಇದು ಅಸ್ಸಾಂನ ಗೋಲ್ಘಾಟ್ ಜಿಲ್ಲೆಯಲ್ಲಿ ಕಂಡುಬಂದಂತ ದೃಶ್ಯ. ಬ್ರಹ್ಮಪುತ್ರೆಯ ಆರ್ತನಾದಕ್ಕೆ ಜನಜೀವನವಂತೂ ಜಲಸಮಾಧಿಯಾಗಿದೆ. ಊರಿಗೆ ಊರುಗಳೇ ಮುಳುಗುವಂತಹ ಸ್ಥಿತಿ ಎದುರಾಗಿದೆ. ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿದಿದ್ದರಿಂದ ಜನರು ಸುರಕ್ಷಿತ ಸ್ಥಳಕ್ಕೆ ಹೋಗೋದಕ್ಕೆ ಬೋಟ್ಗಳನ್ನು ಬಳಕೆ ಮಾಡ್ತಿದ್ದಾರೆ. ಬ್ರಹ್ಮಪುತ್ರ ರಣಾರ್ಭಟ, ಮುಳುಗಿ ಹೋದ ದೇವಸ್ಥಾನ. ಗುವಾಹಟಿಯಲ್ಲೂ ವರ್ಷಧಾರಿಯ ಅಬ್ಬರ ಜೋರಾಗಿದೆ. ಬ್ರಹ್ಮಪುತ್ರ ನದಿಯ ನೀರಿನ ಮಟ್ಟ ಹೆಚ್ಚಾಗಿದ್ದರಿಂದ ದೇವಸ್ಥಾನವೇ ಮುಳುಗಡೆಯಾಗಿದೆ. Gujarat ನಲ್ಲಿ ಮಳೆ ಆರ್ಭಟ, ನೆರೆಯಲ್ಲಿ ಸಿಲುಕಿದವರ ರಕ್ಷಣೆ. Gujarat ನಲ್ಲೂ ಮಳೆಯ ನರ್ತನ ಅಷ್ಟಿಷ್ಟಲ್ಲ. ಧೋ ಅಂತ ಸುರಿದ ಮಳೆಗೆ ಜಲಮೂಲಗಳಂತೂ ಭರ್ತಿಯಾಗಿವೆ. ಜುನಾಗಢ್ ಸೇರಿದಂತೆ ಹಲವು ಕಡೆ ಪರಿಸ್ಥಿತಿ ಅಕ್ಷರಶಃ ಬಿಗಡಾಯಿಸಿದೆ. ಹಲವು ಪ್ರದೇಶಗಳಲ್ಲಿ ನೆರೆ ಉಂಟಾಗಿದ್ದು ನೆರೆಯಲ್ಲಿ ಸಿಲುಕಿದ್ದ ಸಂತ್ರಸ್ತರನ್ನ ಎನ್ಡಿಆರ್ಎಫ್ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಶಾಲೆಗೆ ತೆರಳಲು ಮಕ್ಕಳ ಹರಸಾಹಸ, ಜೀವ ಭಯದಲ್ಲಿ ಸಂಚಾರ. ಇದು ಉಡುಪಿಯ ಬೈಂದೂರಿನ ಕಥೆ. ಮಳೆ ಬಂದ್ರೆ ಸಾಕು, ಹುಲ್ಕಡಿಗೆ ಗ್ರಾಮದ ಜನರ ಕತೆ ಕೇಳೋದೇ ಬೇಡ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕಂದ್ರೆ, ಮಕ್ಕಳು ಶಾಲೆಗೆ ಹೋಗ್ಬೇಕಂದ್ರೆ ಜೀವ ಪಣಕ್ಕಿಟ್ಟು ಓಡಾಡಬೇಕು. ಇದಕ್ಕೆ ಸಾಕ್ಷಿ ಎಂಬಂತೆ ಪೋಷಕರು ಮಕ್ಕಳನ್ನ ಶಾಲೆಗೆ ಬಿಡಲು ಹಳ್ಳ ದಾಟಿ ಹೋಗ್ತಾ ಇರುವಂತಹ ದೃಶ್ಯ ಎದೆ ನಡುಗಿಸುವಂತಿದೆ.
ಕುಸಿದ ರಾಜಕಾಲುವೆ ತಡೆಗೋಡೆ, ಬಾಯ್ಬಿಟ್ಟ ರಸ್ತೆ. ಮಂಗಳೂರಿನ ಕೊಟ್ಟಾರ ಬಳಿಯ ಬಂಗ್ರ ಕುಳೂರು ಬಳಿ ಮಳೆಗೆ ರಾಜಕಾಲುವೆ ತಡೆಗೋಡೆ ಕುಸಿದು ಬಿದ್ದಿದೆ. ಇದರಿಂದಾಗಿ ಡಾಂಬರು ರಸ್ತೆಯಲ್ಲಿ ಬಿರುಕು ಉಂಟಾಗಿದ್ದು ಕ್ಷಣ ಕ್ಷಣಕ್ಕೂ ಮಣ್ಣು ಕುಸಿತಾ ಇದೆ. ಹೀಗಾಗಿ ಬಂಗ್ರ ಕುಳೂರು ಭಾಗದ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಉಕ್ಕಿದ ಪಂಚಗಂಗಾ ನದಿ, ಸೇತುವೆ ಜಲಾವೃತ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಮುಂದುವರೆದಿದೆ. ನಿರಂತರ ಮಳೆಯಿಂದ ಪಂಚಗಂಗಾ ನದಿ ಒಳಹರಿವಿನ ಪ್ರಮಾಣ ಹೆಚ್ಚಳವಾಗಿದ್ದು, ಕೊಲ್ಹಾಪುರದ ಶಿಂಗನಾಪುರ ಬಳಿ ಇರುವಂತಹ ಸೇತುವೆ ಮುಳುಗಡೆಯಾಗಿದೆ. ವಾಹನ ಸವಾರರು ಮುಳುಗಿದ ಸೇತುವೆ ಮೇಲೆಯೇ ಪ್ರಯಾಣ ಮಾಡುತ್ತಿದ್ದಾರೆ. ರಣಚಂಡಿಯಂತೆ ಆರ್ಭಟಿಸ್ತಾ ಇರುವಂತಹ ಮಳೆಯಿಂದಾಗಿ ಜನರ ಬದುಕಂತೂ ಅಯೋಮಯ ಎಂಬಂತಿದೆ. ನದಿಗಳ ರೌದ್ರ ನರ್ತನಕ್ಕೆ ಅಲ್ಲಲ್ಲಿ ಜಲದಿಗ್ಬಂಧನ ಬಿದ್ದಿದ್ದು ಸಂತ್ರಸ್ತರ ಪಾಡು ಹೇಳತೀರದಾಗಿದೆ. Bureau report, TV9.